ಅಣ್ಣ, ಕಡಿಮೆ ಮಾಡ್ತೀಯ ಅಣ್ಣ?
ಏ, ಕಟಿಂಗ್ ಅಂಗಡಿ ಅಲ್ಲಿ ಹೋಟೆಲ್ ಐತಿ.
ಹಾ, ಹಿಂಗ ಆಯ್ತು, ಒಂದ್ ಪ್ಲೇಟ್ ಇಡ್ಲಿ ಕೊಡು.
ಚಟ್ನಿ ಖಾಲಿ ಆಗೈತಿ.
ಹಂಗಿದ್ರೆ ದೋಸೆ ಕೊಡು.
ಹೋಟೆಲ್ ಅಲ್ಲಿದ ಕಟಿಂಗ್ ಅಂಗಡಿ ಐತಿ.
ಎಂತ ಹುಚ್ಚು ಅಂಗಡಿ ಬಂದ ಮರ, ನಿನ್ನ ಅಂಗಡಿ ಬಂದ ನಾನು ಚಪ್ಪಲ್ ತೊಗೊಂಡು ನಾನೇ ಹೊಡ್ಕೋಬೇಕು. ನಡೆಯ ಕಡೆ, ಎಲ್ಲಿ ಅಂಗಡಿ ಬಂದೆ ಮರನ. ಅವನು ಇಂಥ ದೊಡ್ಡ ಮಾಲ್ ಒಳಗೆ ಬೂಟ್ ಗೀಟ್ ಎಲ್ಲ ಇಟ್ಟಿಟ್ರ ಮನಿ ಒಂದೆರಡು ಕಿಶೆಗೆ ಹಾಕೊಂಡು ಹೋಗ್ಬಿಡ್ಲೇನು. ಅವನವನು ಬೂಟ್ ಬರೆಯೋದನ್ನು ಯಪ್ಪೋ, ನನ್ನ ಕಲರ್ ಅದ ಬ್ಯಾಬಿಡು. ಅವ್ನು ಏನಾರ ತುಳುಗಿಡು ಮಾಡ್ಲೇನು ಮರೆ, ಏನಂತಾರಲ್ಲ, ಏನಾರ ಒದರಿ ಬಿಟ್ರೆ ವಾಯ್ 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 ಅಂತಂದು ಹೆಂಗೆ ಮಾಡಲಿ ಈಗ? ತುಳು ಮಾಡಿಬಿಡ್ಲೆ ಅವನಂಗಿ? ಬ್ಯಾ ಬಿಡಪ್ಪ, ಸುಮ್ಮನೆ ಯಾಕೆ ಸುಮ್ಮನೆ ಎತ್ತಿ ಬಿಡ್ಲೇನು? ಬೇಡ. ತಳಗೇನ್ಟ್ರನ ಇಲ್ಲಿ? ಐ ಗೊಂಬೆ ಐತ್ಲ ಇಲ್ಲಿ, ಬ್ಯಾ ಬಿಡು, ನೀ ಬೇಡ. ಹೇ ಬಿಳಿ ಗೊಂಬೆ, ಬಿಳಿ ಗೊಂಬೆ, ಬಾ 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 ಬಾ. ಏ, ಥೂ, ಏನು ಇಷ್ಟನೇ ಆತಲ್ಲ. ಏನಿದು? ಏನು ಮರೆ ಅದು? ಅಯ್ಯಪ್ಪ, ಸುಮ್ಮ ಮುಟ್ಟಿದೆ ಅಷ್ಟೇ ಹೊರಗೆ ಬತ್ತಲ್ಲೇ. ಓಡು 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 ಓಡು. ಅಂಗಿ ಮಸ್ತ್ ಅದ ನೋಡು ಮರ, ಒಂದು ರೇಟ್ರ ಕೇಳ್ತೀನಿ. ಸರ್, ಇದಕ್ಕೆ ಎಷ್ಟು?
ಅದು 2,500.
ಅವನು ಒಂದು ಅಂಗಿ 2,500. ಹೆಂಗೆ ಮಾಡು? ಹಾಂ ಸರ್, ಇದರಲ್ಲಿ ಬ್ಲ್ಯಾಕ್ ಇದೆಯಾ?
ಸಾರಿ ಸರ್, ಬ್ಲ್ಯಾಕ್ ಹಂಗಿಲ್ಲ.
ಹಾಗಾಗಿದ್ರೆ ನನಗೆ ಅದೇ ಬೇಕು. ಅವನು ಅವನು NS ಕಡೆ ಭಾರಿ ಐತೆ ನೋಡು. ಸುಮ್ಮನೆ ಹ್ಯಾಂಡ್ಲಾಕ್ ಮಾಡ್ದು ಒಯ್ಲೇನ ಕಡೆ ಒಯ್ತಂದ್ರು.
ಹ್ಞೂ, ಇನ್ನೊಂದ್ ಸ್ವಲ್ಪ ನಿಂತಿದ್ರೆ ಪೆಟ್ರೋಲ್ ಕ್ಲಾಸ್ ಮಾಡ್ತಿದ್ದೆ ಅಲ್ಲಿದ್ದು.
ಅಯ್ಯಪ್ಪ, ಮಾಲಕ್ ಅಲ್ಲೇ ತಳಕೂತ ನೋಡಿಲ್ಲ. ಅಯ್ಯಪ್ಪ ಅಯ್ಯಪ್ಪ, ಜಸ್ಟ್ ಮಿಸ್ ಗಾಡಿ.
ಹಿಂಗೆ ಕೊಡೋಣ ಲೇವ ಎಲೇ.
ಏನಲ್ಲೇ?
ಹಿಂಗೆ ಕೊಡುಂಟೆ ಏನ್ ಮಾಡಿ ಬಂದಿ?
ಅವನು ಮಾಡಿ ಬಂದೆ ವಾಪಲ್ಲಿ ಒಂದು ಕೆಲಸ.
ಏನ್ ಮಾಡಿದಿ ಅಂತ ಕೆಲಸ?
ಅವನು ಆಗ NS ಗಾಡಿ ನಿಂತದ್ಲಿ, ಅವನು ಹ್ಯಾಂಡ್ಲಾಕ್ ಮುರಿಬೇಕಂತಂದು ಹೊಂಟಿ, ಗಾಡಿ ಮಲಕರು ತಗ ಕೂತ್ಬಿಟ್ಟಾನ.
ಹೋಗೋ.
ಎದ್ದು ಬಿದ್ನಿ ಅಂತ ಓಡಿ ಬಂದ್ಬಿಟ್ಟೆ ಮಣಗಂಡ. ಹ್ಞೂ ನೋಡಿ ಏನು ಕೇಳ್ತೀವ ಅದು ಅಲ್ಲಕ್ಕ, ನಿನ್ಗೆ ಅಂಟಿ ಗಂಟೆ ಯಾಕೆ ಕೊಡ್ತಾನೆ ಮುಂಜಾನೆ?
ಅದ ಒಂದು ಕತೆ ಐತ್ ಬಾ. ಮುಂಜಾನೆ ಆಕಿ ಗಂಡ ಕೇಳಿದ್ನಪ್ಪ, ನನ್ನ ಹೆಂಡ್ತಿ ನೋಡಿ ಏನ್ಲಿ ಅಂತ. ನಾನು ಜಳಕ ಮಾಡೋ ನೋಡಿನಪ್ಪ ಅಂದೆ. ಅಷ್ಟಕ್ಕೆ ಆ ನಮೂನಿ ಬಡಿಬೇಕಾ ನನ್ನ?
ಲೇ ತಪ್ಪಲ್ಲೇನ್ಲೇ, ಬ್ಯಾರೆ ಹಿಡಿತಿ ಜಾಗ ಮಾಡೋ ನೋಡೋದು.
ಅರೇ ಫುಲ್ ಕೇಳ್ಯಾರ ಕೇಳು ಅಲ್ಲೇ. ಮುಂಜಾನೆ ನಾ ಜಳಕ ಮಾಡುವಾಗ ನನ್ನ ಮುಂದೆ ಆಶ್ ಹೋದ್ಲಪ್ಪ.
ಹ್ಞೂ ಹ್ಞೂ
ಅದನ್ನ ಆಕಿ ಗಂಡಿಗೆ ಹೇಳಿದೆ. ಅವ ಏನು ತಿಳ್ಕೊಂಡನೇನೋ, ನಾಯಿ ಬಡ್ದಂಗೆ.
ಪೂರ್ತಿ ಬಾಯಿ ಬಿಟ್ಟು ಹೇಳಕ್ಕೆ ಏನಾರ ತುರ್ಕೊಂಡಿದ್ದೆ ಬಾಯಾಗ?
ಹೆಂಗೈತಿ ನನ್ನ ಕತಿ, ನನ್ನ ಹಣೆ ಬರ.
ಹೊಡ್ದಂಗ ಆಯ್ತು ಮನಗ ಹುಚ್ಚನೇ ಹೊಡ್ದಂಗ.
ಅಯ್ಯೋ, ಇಬ್ರು ಸೇರಿ ಬಡಿತಾರ ಹಂಗ. ಓ ಹಂಗ ಒಬ್ಬಲ್ಲ ಇಬ್ಬಲ್ಲ, 10-15 ಮಂದಿ ಹಂಗ ಏಕ ಬರ್ತಾರೆ, ಬರ್ತಾರ ಬಡಿತಾರ.
ಹಾಂ ಫುಲ್ ಗಿಚ್ಚ ಅಂದಂಗೆ ಆಯ್ತು ಹಂಗಾರ. ಭಾಳ ಕೆಟ್ಟ ಹೊಡ್ದ.
ಮೈಕೈ ಎಲ್ಲ ಬ್ಯಾನ್ ಆಗ್ಬಿಟ್ಟು.
ಅದಕ್ಕೆ ಇದ್ದಕ್ಕಿದ್ದಂಗೆ ಹೇಳ್ಬೇಕು.
ಹ್ಞೂ
ಚಂದ ಹೇಳಿ ನಿಂಗೆ ಯಾಕೆ ಕುಡಿತದ ಮಾರ.
ಹ್ಞೂ
ಏ ದೋಸ್ತ, ಕೇಳ್ರಿ ಅಲ್ಲಿ ಕೇಳ್ರಿ, ರಾತ್ರಿ 10 ಗಂಟೆ ಆದ್ರ ಕತ್ಲಾಗುತ್ತಾ?
ಇಲ್ಲ ದೋಸ್ತ, ಸೂರ್ಯ ಹುಟ್ಟದೆ ಯಾವಾಗ ಹುಟ್ಟಾತಿರ್ತಾನ ರಾತ್ರಿ 10ಕ್ಕೆ. ದೋಸ್ತ ಸೂರ್ಯ.
ಅಣ್ಣ, ಈ ಕಡೆ ನೋಡಿ, ಸ್ಟೇಟ್ ಬ್ಯಾಂಕ್ ಬರ್ತೈತೆ ಅಣ್ಣ.
ಹಾ ತಮ್ಮ, ಹಿಂಗೆ ಹೋದ್ರೆ ಸ್ಟೇಟ್ ಬ್ಯಾಂಕ್ ಬರಲ್ಲ, ಕೈ ಬ್ಯಾಂಕ್ ಬರ್ತೈತಿ. ಕೈ ಇಳಿಸು, ಸೀದಾ ಹಿಂಗೆ ಹೋಗು, ಹಿಂಗೆ ಹೋಗಿ ಲೆಫ್ಟ್ ಹೊಳು, ಅವಾಗ ಸ್ಟೇಟ್ ಬ್ಯಾಂಕ್ ಬರ್ತೈತಿ. ನಡಿ, ಹಿಂಗೆ ಹೋದ್ರೆ ಸ್ಟೇಟ್ ಬ್ಯಾಂಕ್ ಬರ್ತದೆ. ಏನಾರ ನೀ ಮಾಯಿ ಬರ್ತಾಳ ಅಲ್ಲಿ. ನಮ್ಮ ಮುಂದೆ ಕಾಮಿಡಿ ಬಿಟ್ಟು ಬಿಡ್ತೇವ ದೋಸ್ತ. ಮೊನ್ನೆ ಇಬ್ರಿಗೆ ಒಂದು 55 ರೂಪಾಯಿ ಕೊಟ್ಟಿದ್ನಲ್ಲ, ಕೊಡ್ತೀರ ಅನ್ಸದ್ದು ಅರ್ಜೆಂಟ್?
ಚಲೋ. ಏ ಎಲ್ಲಿ ಏನಾಗೈತಿ? ಏ ಬಂದು ಬಂದು ಬಂದು
ಏ ಫೋನೇ ಬಂದಿಲ್ಲ.
ತಡಿ ತಡಿ, ಬಂದು ಬಂದು ಒಳಗೆ ಬರ್ತೀನಿ.
ಅಲ್ಲ ಹಡಿಸಿ ಮಕ್ಳು ಏನು ನಾಟಕ ಮಾಡ್ತಾರ. ಆ್ಯಕ್ಟಿಂಗ್ ಗಿಕ್ಟಿಂಗ್ ಕಲೀದಿತ್ತು ಅಂದ್ರೆ ಇವ್ರು ನೋಡಿ ಕಲಿಬೇಕು ನೋಡ. ರೊಕ್ಕ ಆಯ್ತು ಬಿಡ್ತಾರ.
ಅಣ್ಣ, ಒಂದ್ ಚಾಕ್ಲೇಟ್ ಫ್ಲೇವರ್ ಕೊಡು.
ಏನಪ್ಪ ಚಾಕ್ಲೇಟ್ ಫ್ಲೇವರಾ ಕೊಟ್ಟಾರ? ಹಿಡಿ ಹಿಡಿ.
ಇದು ಅಲ್ಲೇ ಸೇಂಟ್ ಕೇಳಿ ನಿನಗ. Perfume chocolate flavour scent ಕೊಡು.
ಸೆಂಟಿ ಫ್ಲೇವರ್ ಆನ ನಾ ಈಗ ಫ್ಲೇವರ್ ಮಾಡಿದೆ ಕೊಟ್ಟಾರ ನಾ.
ಏನಿಲ್ಲ ಅಣ್ಣ, ಇಲ್ಲಿ ಏನಿಲ್ಲ.
ಏ ಇಲ್ಲೇ ಐತ್ ನೋಡು, ಇಲ್ಲೇ ಇರ್ತೈತಿ ನೋಡು ನೋಡು.
ಏ ಇಲ್ಲ, ಇಲ್ಲಿ ಏನ್ ಕಾಣುವಂತ.
ಹೌದಾ? ಏ ಬೋಸಡಿ ಮನೆ, ಇಲ್ಲಿ ಎಲ್ಲಿ ಹಾವೇ ಇಲ್ಲ, ಸುಳ್ಳು ಹೇಳ್ತಿ.
ಅವನು ಮನುಷ್ಯರಿಗರ ಹುಟ್ಟ ನಿನ್ನೆ ಮನೋನಿವ.
ನಿನಗೊಂದು ಗೊತ್ತೇನ?
ಏನಣ್ಣ?
ರಾಕಿಂಗ್ ಸ್ಟಾರ್ ಯಶ್ ಗೊತ್ತಲ್ಲ, ಅವ ಸುದಾಕು ಈ ಕೈಯಾಗ ಏನ್ ಕೆಲಸನೂ ಮಾಡಂಗಿಲ್ಲ.
ಹಾ. ಯಾಕಣ್ಣ?
ಯಾಕಂದ್ರ ಇದು ನನ್ನ ಕೈಯ, ರಾಕಿಂಗ್ ಸ್ಟಾರ್ ಯಶ್ ಕೈ ಅಲ್ಲ.
2000 ಒಳಗೆ ಎಂದ RS 100 ಕನ್ನಡದ್ರಲ್ಲ ಅಂದ ಫಸ್ಟಿಗೆ ನಮ್ಮ ಮುತ್ತೆನೆ ತೊಗೊಂಬಂದಿದ್ದ ಗಾಡಿ.
ಅದಂಗಣ?
ಆ ಕಂಪ್ನಿದ ಮಾಲಕ್ ಏನ್ ಅದಾನಲ್ಲ, ಆ ಮಾಲಕ ನಮ್ಮ ಮುತ್ತೆ ಕ್ಲೋಸ್ ಫ್ರೆಂಡ್.
ಏ ಸುನಿಲ್ ಅಣ್ಣ, ಇಲ್ಲಿ ಕೂತ್ ಏನ್ ಮಾಡತ್ತೀವಣ?
ಏ ಏನಿಲ್ಲ, ಈ ಬೋಸುಡಿ ಮಗನ ಚೂತೆ ಮಾಡತ್ತಿದೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಫೋನ್ ನೀರೊಂದು ಚಲ್ದೋಲು ನೋನ, ಯಾರು ಬರ್ಲತ್ತಿಲ್ಲ. ಯಾವ ಬರ್ಬೇಕು? ದೇವ್ರ ಪುಣ್ಯದಿಂದ ನೀರಿಗರೆ ಕಳಿಸ್ತೀನಿ ಅವ್ನಿಗೆ.
ಏನು ಮರೆ, 5000 ಒಂದು ಪರಾರ್ಸ್ ಆದ್ರೂ ಏನಾದ್ರೂ ಯಾರತ್ ಗೊತ್ತಾಗತ್ತಿಲ್ಲ ಮಂದಿಗೆ.
ಇಪ್ಪೋ, ಇಲ್ಲಿ ಅವನು ಹೊಂಟನ್ಲು.
Thanks ಅಪ್ಪಿ, thanks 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 thanks.
ಲೇ, ನೀರ್ ಕೊಟ್ಟೋಬ ಲೇ. ಏನು thanks thanks ಅನ್ಕೊತ ಹೊಂಟಾನ ಎಲ್ಲೋ.
ಏನೋ ಮರ ಸಣ್ಣಸ್ ಕೂತ್ರ ಬಿಡ್ಲ ಇರಲ್ಲ ನನಗ. ಏನು ಎಲ್ಲಿ
ವಾಸ ಹೊಡಕತ್ತ ಎಲ್ಲ ಕಡೆ.
ಏ ಮಲ್ಕೋ ಬೈ, ಹೂವಿನಾರ ಯಾಕೆ ಹಾಕೊಂಡ್ ಹೊಂಟಿವು? ಏನಾಗ್ಯದ?
ಏನಿಲ್ಲ ಬೈ, ನಿನ್ನೆ ನಮ್ಮ ಮುತ್ತೆ ಸತ್ತಿದ, ಅದು ವೇಸ್ಟ್ ಆಗ್ಬಾರ್ದ ಅನ್ನೋ ಕಾರಣಕ್ಕೆ ನಾನೇ ಹಾಕೊಂಡ್ ತಿರ್ಗಾಡಕತ್ತೀನಿ.
ಆಯ್ತು ಬೈ.